ಬಿಜೆಪಿ ಜೆಡಿಎಸ್ ಪಕ್ಷದ ಆಡಳಿತದಲ್ಲಿ ಹಗರಣಗಳು ನಡೆದಿರೋದನ್ನ ಹೊರಗಡೆ ತರ್ತೀವಿ ಅಂತಂದ್ರೆ ಬಿಜೆಪಿ ಅವರು ನಮ್ಮ ಹಗರಣವನ್ನ ಹೊರಗಡೆ ತರಬೇಡಿ ಅಂತ ನಾನು ನಿಮ್ಮ ಉದ್ದೇಶ. ನಮ್ಮ ಸರ್ಕಾರಗಳಲ್ಲಿ ತಪ್ಪು ನಡೆದಿದ್ರೆ ಎನ್ಕ್ವೈರಿ ಮಾಡಿ, ಅದಕ್ಕೆ ಏನ್ ಪನಿಷ್ಮೆಂಟ್ ಆಗ್ಬೇಕು ಅದನ್ನ ತಗೊಳಕ್ ರೆಡಿ ಇದೀವಿ. ಆದ್ರೆ ಇವತ್ತು ನಿಮಗೆ ಕೇಳ್ತಾ ಇರೋ ಪ್ರಶ್ನೆ, ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಇವತ್ತಿನ ಪಾದಯಾತ್ರೆ, ಇಡೀ ಪಾದಯಾತ್ರೆ ನಿಂತಿರೋದು ದಲಿತರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಏನೇನ್ ತೀರ್ಮಾನ ಮಾಡಿದೆ ಅನ್ನೋದನ್ನ ಹೇಳಲಿಕ್ಕೆ ನೀವು ಇದಕ್ಕೆ ಉತ್ತರ ಕೊಡಬೇಕು. ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ನಿಮ್ಮ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಎಸ್ ಸಿ ಎಸ್ ಟಿ ಮಕ್ಕಳುಗಳಿಗೆ ಸ್ಕಾಲರ್ಶಿಪ್ ಕೊಡಕ್ಕಾಗ್ತಾ ಇಲ್ಲ. ನಿಮ್ಮ ಯೋಗ್ಯತೆಗೆ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ಗೆ ಕೊಡಬೇಕಾಗಿರುವಂತ ಒಂದು ಸಾವಿರ ಕೋಟಿ ಕೊಟ್ಟಿಲ್ಲ ನೀವು. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಆರ್ನೂರ ಐವತ್ತು ಕೋಟಿ ಕೊಡಬೇಕಾಗಿದೆ, ಬಾಕಿ ಕೊಟ್ಟಿಲ್ಲ. ಯಾಕೆಂದ್ರೆ ಅಷ್ಟು ಹಣವನ್ನ ನೀವು ಗ್ಯಾರಂಟಿಗಳಿಗೆ ಕೊಟ್ಟಿದ್ದೀರಿ. ಇಪ್ಪತ್ತೈದು ಸಾವಿರ ಕೋಟಿ ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲ, ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದೀರಿ. ಇದಕ್ಕೆ ಉತ್ತರ ಕೊಡಿ. ಎರಡನೇದು, ನೀವೇ ಶಾಸನಸಭೆಯಲ್ಲಿ ಒಪ್ಕೊಂಡಿದ್ದೀರಿ ಏನಂತ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೇಳು ಕೋಟಿ ಅಂತ ಒಪ್ಕೊಂಡಿದ್ದೀರಿ ಮುಖ್ಯಮಂತ್ರಿಗಳೇ. ನೀವು ಬರೀ ಮುಖ್ಯಮಂತ್ರಿಗಳಲ್ಲ, ಹಣಕಾಸು ಸಚಿವರು ಕೂಡ ಹೌದು. ನಿಮ್ಮ ಮೂಗಿನ ಕೆಳಗೆ ಎಂಬತ್ತೇಳು ಕೋಟಿ ನೀವ್ ಹೇಳೋ ಹಣ ದುರುಪಯೋಗ ಆಗಿದೆ ಅಂದ್ರೆ ನಿಮ್ಗೆ ಐದು ನಿಮಿಷ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರ್ಲಿಕ್ಕೆ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ. ರಿಸೈನ್ ಮಾಡ್ಬೇಕು ನೀವು, ರಾಜೀನಾಮೆ ಕೊಡ್ಬೇಕು. ಅದು ನಮ್ಮ ಒತ್ತಾಯ.